Akashvani Kalaburagi. ಯುವವಾಣಿ.
ಇಂದಿನ ಯುವವಾಣಿಯಲ್ಲಿ ಕಾಳಗಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮಕ್ಕಳಿಂದ ಮತದಾನದ ಮಹತ್ವ ಈ ಕುರಿತು ಕಿರುರೂಪಕ.
ಕಾಳಗಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮಕ್ಕಳಿಂದ ಮತದಾನದ ಮಹತ್ವ ಈ ಕುರಿತು ಕಿರುರೂಪಕ. ರಚನೆ ಶ್ರೀಮತಿ ಸುಜಾತಾ ಮಾಕಲ್, ಮುಖ್ಯಸ್ಥರು, ರಾಜ್ಯಶಾಸ್ತ್ರ ವಿಭಾಗ, ಸಂಚಾಲಕರು, ಚುನಾವಣಾ ಸಾಕ್ಷರತಾ ಕ್ಲಬ್.
ಬರ್ರಿ, ನಾನು ನಿಮ್ಮನ್ನ ಡೋಲಾಕ್ಪುರ್ಗೆ ಕರೆದೊಯ್ಯುತ್ತೇನೆ. ಅಲ್ಲಿ ಕೆಲವೇ ದಿನಗಳಲ್ಲಿ ಮತದಾನವಿದೆ. ಊರಿನವರ ಉತ್ಸಾಹ ಚುನಾವಣೆಯ ಬಗ್ಗೆ ಹೇಗಿದೆ ಎಂದು ತಿಳಿಯೋಣ. ಕೆಲವು ಜನ ತಮ್ಮ ಹೊಲಗದ್ದೆ ಕೆಲಸ ಮುಗಿಸಿ ಒಂದೆಡೆ ಸೇರಿ ಮಾತನಾಡುತ್ತಿದ್ದರು.
ನನ್ನ ಮತ ಯಾರಿಗೆ?
ನನ್ನ ಮತ ಹಣ್ಣಿಗೆ.
ನನ್ನ ಮತ ಯಾರಿಗೆ?
ನನ್ನ ಮತ ಹಣ್ಣಿಗೆ.
ಏ ರಾಮಪ್ಪ, ಏನ್ ನಡ್ದದೋ? ಈ ಸಾರಿನೂ ನಮ್ಗೆ ಓಟ್ ಹಾಕ್ಬೇಕು ನೋಡು. ಗೊತ್ತದ ಇಲ್ಲ ನಮ್ ಗುರುತು, ಹಣ್ಣಿಗೆ ಹಾಕ್ಬೇಕು ನೋಡು.
ನಿಮ್ಮ ಮತ ಯಾರಿಗೆ?
ನಿಮ್ಮ ಮತ ಕಣ್ಣಿಗೆ.
ನಿಮ್ಮ ಮತ ಯಾರಿಗೆ?
ನಿಮ್ಮ ಮತ ಕಣ್ಣಿಗೆ.
ಓ ಗುಂಡಪ್ಪ, ಈ ಸಲ ನಮ್ಗಾ ಓಟ್ ಹಾಕ್ಬೇಕು ನೋಡ. ಆ ಹಣ್ಣಿನವರು ಜೋರಾಗಿ ಪ್ರಚಾರ ಮಾಡ್ಲಿಕ್ಕತ್ತಾರಂತ, ಅವ್ರಿಗೆ ಹಾಕಿ ನೋಡ. ಮತ್ತ ಗೊತ್ತಲ್ಲ, ಕಣ್ಣಿನ ಗುರ್ತಿಗೆ ಓಟ್ ಹಾಕ್ಬೇಕಂತ.
ಏ ಗುಂಡಪ್ಪ, ನಿನ್ನ ಹೊಲ್ದಾಗ ಗೊಳೆ ಹೊಡ್ಯೋದು, ಗೊಬ್ಬರ ಹಾಕೋದು ಆಗ್ಯದೇನು? ನನ್ನ ಹೊಲ್ದಾಗ ಮಾಡ್ಬೇಕಂದ್ರ ಆಗಲೇ ಆಗ್ಯದ ನೋಡು. ದಿನಾ ಮುಂಜಾನೆ ಎದ್ದು ಹೋಗ್ಬೇಕಂತೀನಿ, ಆಗಲೇ ಆಗ್ಯದ ನೋಡು.
ಯಾಕಾಗಲ್ಲಾಗ್ಯದೋ? ನಾವು ದಿನ ಹೋಗಿ ಗಳೆ ಹೊಡೆಯೋದು, ಗೊಬ್ಬರ ಹಾಕೋದು ಮಾಡ್ಲಕತ್ತೀವಲ್ಲ, ನಿಂಗ್ಯಾಕಾಗಲ್ಲಾಗ್ಯದ? ಅಂಥದ್ದೇನು ಕೆಲಸ ಮಾಡ್ಲಕತ್ತಿದಿ?
ಅದೇ ಚುನಾವಣೆ ಬಂತಲ್ಲ, ನನಗೆ ಪ್ರಚಾರಕ್ಕೆ ಕರಿಲಕತ್ತಾರ, ಅದಕ್ಕೆ ನಿದ್ದೆನೇ ಆಗಲ್ಲಾಗ್ಯದ. 5 ವರ್ಷ ಮುಗ್ದೇ ಹೋಯ್ತು. ಹೋದ ಸಾರಿನೂ ಓಟ್ ಹಾಕಿದ್ದೆ, ಏನೂ ಬದಲಾಗಿಲ್ಲ. ಆದರೂ ನಾ ಈ ದೇಶದವನ ಇದ್ದೀನಿ, ಅದಕ್ಕೆ ಈ ಬಾರಿನೂ ಓಟ್ ಹಾಕ್ತೀನಿ. ಏನಾರ ಆಗಲಿ, ಇದು ನನ್ನ ಹಕ್ಕದ. ನೀವೇನು ಮಾಡ್ತೀರಪ್ಪ?
ಏ ನಾ ಹಾಕಲ್ಲಪ್ಪ. ನೋಡ್ ಅವ್ರು ಹೆಂಗೆ ಪ್ರಚಾರ ಮಾಡ್ತಾರ. ಒಬ್ಬ ಹಣ್ಣಂತಾನ, ಒಬ್ಬ ಕಣ್ಣಂತಾನ. ನನಗರ ಕೇಳಿ ಕೇಳಿ ಸಾಕಾಗ್ಯದ. ಓಟ್ ಹಾಕೋದು ಅಂತ ಭಾರಿ ಕೆಲಸ ಏನು?
ಏ ಹಂಗ್ಯಾಕಂತ್ಯೋ?
ನಾ ಹಾಕಿದ್ರೆ ಏನು ಬದಲಾಗ್ತದ? ಮತ್ತು ನನ್ನ ಹೊಲದಾಗ ಕೆಲಸ ಮಾಡ್ಲಿಕ್ಕೆ ಆಳ್ಗಳೇನು ಹುಡುಕ್ಲಿಕ್ಕೆ ಹೋಗ್ಬೇಕ. ಅವ್ರಾದ್ರ ಕೊಟ್ಟ ಕೂಲಿಗೆ ನಿಯತ್ತಾಗಿ ದುಡಿತಾರ. ಚುನಾವಣೆ ಸಲುವಾಗಿ ನಾ ನನ್ನ ದಿನ ಹಾಳು ಮಾಡ್ಕೊಳಂಗಿಲ್ಲ. ಈಗ ಜೋರಾಗಿ ಪ್ರಚಾರ ಮಾಡ್ತಾರ, ಆಮೇಲೆ ಹೊಳ್ಳಿನೂ ನೋಡಲ್ಲ.
ಹೌದು ನೋಡು, ನೀ ಹೇಳೋದು ಖರೇನೇ ಅದ. ಆದ್ರ ಎಲ್ಲರೂ ಹಂಗೆ ಇರಂಗಿಲ್ಲ. ಮತ್ತ ಚುನಾವಣಾ ಆಯೋಗ KYC ಅನ್ನೋ ಆ್ಯಪ್ ತಂದದ. ಇದ್ರಾಗ ಚುನಾವಣೆಗೆ ನಿಂತ ಎಲ್ಲರ ಮಾಹಿತಿ ಸಿಗ್ತದ. ಅದನ್ನ ನೋಡಿನೂ ನಾವು ಉತ್ತಮ ನಾಯಕರನ್ನ ಯಾರೆಂದು ತಿಳಿದು ಮತ ಹಾಕ್ಬೋದು.
ನಾವು ಉತ್ತಮ ನಾಯಕರನ್ನ ಆರ್ಸಿದ್ರ ನಮ್ ಊರಾಗ ರೋಡ್ ಚಲೋ ಆಗ್ತಾವ, ನೀರಿನ ವ್ಯವಸ್ಥೆನೂ ಆಗ್ತದ, ಕರೆಂಟೂ ಸಿಗ್ತದ, ಮತ್ತ ಊರೂ ಸ್ವಚ್ಛ ಆಗ್ತದ, ಯಾವ ಸಮಸ್ಯೆನೂ ಇರಲ್ ನೋಡ್, ಆರಾಮ್ ಇರ್ಬೋದ್.
ಇಲ್ಲಿ ಕೆಲ ಯುವಕರು ಕಾಲೇಜು ಮುಗಿಸಿ ಮನೆಗೆ ಹೋಗುವ ದಾರಿಯಲ್ಲಿ ಮಾತನಾಡುವುದನ್ನು ಕೇಳೋಣ ಬನ್ನಿ. ಟ್ರೋಲ್
ಆಗುತ್ತೆ, ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ, ಕೆಲ್ಸ ಇಲ್ದವ್ರಿಗೆ ಟೈಮ್ ಪಾಸ್ ಆಗುತ್ತೆ. ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟಾನೋ ಮುಂದೆ ಕುಂತಿದೆ.
ಏನು ಗುರು, ಇವತ್ತು ಕಾಲೇಜ್ನಲ್ಲಿ ಭಾಳ ಬೋರ್ ಆಯ್ತು. ನಮ್ಗೆ ಮೊದ್ಲ ಇಂಗ್ಲೀಷ್ ತಿಳಿಯಂಗಿಲ್ಲ. ಆ ಇಂಗ್ಲೀಷ್ ಸರ್ ಭಾರಿ ಕೊರಿತಾರ, ಯಾವಾಗ ಮುಗಿತದೋ ಅನಿಸ್ತದೆ. ಈಗ ಹೊರಗೆ ಬಂದ್ವಿ, ಚಲೋ ಅನ್ಸ್ಲಕತ್ತದೋಡಪ್ಪ.
ಹೌದು, ಇವತ್ತು ಅದೊಂದೇ ಅಲ್ಲ, ಕನ್ನಡ, ಹಿಸ್ಟ್ರಿ, ಸೋಷಿಯಾಲಜಿ ಎಲ್ಲ ಕ್ಲಾಸು ಬೋರಾಯ್ತು.
ಅದ್ ಬಿಡ್ರೋ, ಅದು ಯಾವಾಗಲೂ ಇದ್ದಿದ್ದೆ. ಈಗ ಅದಕ್ಕಿಂತ ಹಾಟ್ ಟಾಪಿಕ್ ಅದ, ಅದ್ರ ಬಗ್ಗೆ ಮಾತಾಡೋಣ ಬರ್ರಿ.
ಏನೋ ಅದು ಹಾಟ್ ಟಾಪಿಕ್ಕು? ಯಾವುದಾದ್ರೂ ಸಿನಿಮಾ ಬಂದಾದ? ಇಲ್ಲ ಯಾರ್ಯಾರ ಆ್ಯಕ್ಟರ್ ಬರ್ಲತ್ತಾರ? ಮತ್ತು ಏನಾರ IPLನಾಗ RCB ಗೆದ್ದದ?
ಇಲ್ಲೋ, ಅದಕ್ಕಿಂತ ಇಂಪಾರ್ಟೆಂಟ್ ಅದ. ಏನಂದ್ರ ಚುನಾವಣೆ ಬಂತು, ನಾವೆಲ್ಲ ಫಸ್ಟ್ ಟೈಮ್ ವೋಟ್ ಹಾಕಬೇಕು. ನನಗರ ಭಾಳ ಖುಷಿ ಅಂದ್ರೆ ಖುಷಿ ಆಗ್ಲಕತ್ತದ.
<laughs> ಏ ಏನು ಉತ್ಸಾಹನ್ಲೇವಾ, ವೋಟ್ ಹಾಕ್ತಾನಂತ.
<laughs>
ವೋಟ್ ಇದೆಲ್ಲ ನಮ್ಮ ಕೆಲಸ ಅಲ್ಲ. ವೋಟ್ ಅನ್ನೋದು ನಮ್ಗೆ ಎಲ್ಲಿ ಕೆಲ್ಸಕ್ಕೆ ಬರ್ತದ ಹೇಳ? ಅದರಿಂದ ನಾವೇನು ನಮ್ಮ ಪರೀಕ್ಷೆದಾಗ ಪಾಸ್ ಆಗ್ತೀವೇನ? ಬಿಸಿಲಾಗ ಕ್ಯೂನಾಗ ನಿಂತು ಯಾರು ಓಟ್ ಹಾಕ್ತಾರಪ್ಪ? ನಾವು ಎಲ್ರೂ ಕೂಡಿ ಸಿನಿಮಾ ನೋಡಿ ಬರಾಮಂತ, ಪಾನಿಪುರಿ ಬೇಲ್ಪುರಿ ತಿನ್ನಮಂತ, ಮಜಾ ಮಾಡ್ಕೊಂಡು ಬರಾಮ್ರಂತ. ಏನಂತೀರಿ?
ಇಲ್ಲ, ಇದು ನಂಗ ತಪ್ಪು ಅನಿಸ್ತದ. ಇದು ನಮ್ಮ ಕರ್ತವ್ಯ ಮತ್ತ ಹಕ್ಕಾದ. ಕಾಲೇಜ್ನಾಗ ನಮ್ಮ ಮೇಡಮ ಮತ್ತ ಸರ್ಗಳು ನಮ್ಗ ಓಟ್ ಹಾಕ್ರಿ ಅಂತ ಎಷ್ಟು ಹೇಳ್ತಾರ, ಅದ್ರ ಬಗ್ಗೆ ಕಾರ್ಯಕ್ರಮನೂ ಮಾಡ್ಯಾರ. ಮೊನ್ನೆ ಮತದಾನದ ಜಾಗೃತಿ ಜಾಥಾನೂ ಮಾಡೀವಿ. ಎಷ್ಟು ಮಜಾ ಬಂತು. ನನ್ನ ಮತ ನನ್ನ ಹಕ್ಕು, ನನ್ನ ಮತ ನನ್ನ ಹಕ್ಕು, ಮತ ಹಾಕಿ ದೇಶ ಉಳಿಸಿ, ಮತ ಹಾಕಿ ದೇಶ ಉಳಿಸಿ ಅಂತ ಊರಾಗ ಎಲ್ರಿಗೂ ಜೋರಾಗಿ ಕೂಗಿ ಕೂಗಿ ಹೇಳಿವಿ. ಈಗ ನಾವೇ ಓಟ್ ಹಾಕಿಲ್ಲಂದ್ರೆ ಹೆಂಗ?
ಹೌದಲ್ಲೋ, ಇದನ್ನ ನಾನು ಯೋಚನೆ ಮಾಡಿಲ್ಲ. ಸಿನಿಮಾಗೆ ಹೋಗಮನ್ಲಿಕತ್ತೀನಿ. ಬಿಸಿಲಾಗ ತಹಸೀಲ್ದಾರ್ ಆಫೀಸ್ಗೆ ಓಡಾಡ್ದೇನೆ ವೋಟರ್ ಹೆಲ್ಪ್ಲೈನಿಂದ ವೋಟರ್ ID ಎಷ್ಟು ಜಲ್ದಿ ಆಗ್ಯದ. ಮತ್ತು ನಾವು ಫಸ್ಟ್ ಟೈಮ್ ವೋಟರ್ ಇದ್ದೀವಿ, ನೋಡೇ ಬಿಡಮಲ್ಲ ಏನಾಗ್ತದಂತ. ಬೇಕಾದ್ರ ವೋಟ್ ಹಾಕಿ ಸಿನಿಮಾಕ್ಕೂ ಹೋಗಾಮಿ, ಬರಾಗ ಪಾನಿಪುರಿ ಬೇಲ್ಪುರಿ ತಿನ್ನಮಂತ.
ಅಬ್ಬಬ್ಬಾ, ಈಗ ಖುಷಿ ಆಯ್ತು ನೋಡಿ ನಿಮ್ಮ ಮಾತು ಕೇಳಿ. ಎಲ್ಲಿಟ್ಟಿದ್ರಿ ಈ ಬುದ್ಧಿ? ಅಂತೂ ಇಂತೂ ದಾರಿಗೆ ಬಂದ್ರಲ್ಲ. ನಡೀರಿ, ಎಲ್ಲರೂ ಓಟ್ ಹಾಕುಮಿ.
ಕೇಳಿದ್ರಲ್ಲ ಯುವಕರ ಮಾತುಕತೆ. ಈಗ ಕೇಳಿ ಇಲ್ಲೊಂದಿಷ್ಟು ಗೃಹಿಣಿಯರು ಬಿಡುವಿನ ಸಮಯದಲ್ಲಿ ಆಡಿಕೊಳ್ಳುತ್ತಿರುವ ಮಾತು.
ಜಯ ಹೇ ನಾ ಭಾರತ, ಭಾರತ ನನ್ನಲ್ಲಿ, ನಾ ಜಾಗೃತ, ಜಾಗೃತಿ ನನ್ನಲ್ಲಿ.
ನಾ ಭಾರತ, ಭಾರತ ನನ್ನಲ್ಲಿ, ನಾ ಜಾಗೃತ, ಜಾಗೃತಿ ನನ್ನಲ್ಲಿ.
ಮತದಾನ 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 ಮಾಡಕ ಹೋಗ್ತೀವಿ.
ಭಾರತಕ್ಕಾಗಿ, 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 ನಾವು ಭಾರತಕ್ಕಾಗಿ. ಏನ್ ಕಾಂತಕ್ಕ, ಕೆಲ್ಸ ಆಯ್ತಾ?
ಆಗ್ಯಾದ ನೋಡ್ರಿ ಮಲ್ಲಕ್ಕ, ರೊಟ್ಟಿ ಬಟ್ಟಿ ಭಾಂಡ್ಯ ಎಲ್ಲ ಆಗ್ಯಾದ್ರಿ. ನಿದ್ದಿ ಮಾಡ್ಬೇಕಂದ ನಿಮ್ ಧ್ವನಿ ಕೇಳಿ ಬಂದ್ ನೋಡ್ರಿ. ಮತ್ತ ಏನ್ ಸುದ್ದಿ?
ಅಯ್ಯ, ಏನ್ ಸುದ್ದಿ ಇರ್ತದ? ಅದೇ ದಿನ ದಿನ ಎಲೆಕ್ಷನ್ ಅಂತ ಹೇಳಿ ಪ್ರಚಾರಕ್ಕೆ ಬರ್ತಾರ. ಹಣ್ಣು ಕಣ್ಣು ಹಣ್ಣು ಕಣ್ಣು ಇದೇ ನಡ್ದದ್ ನೋಡ್ರಿ. ಮೊನ್ನೆ ಅವರು ಮನಿಗೂ ಬಂದಿದ್ರು.
ಹೌದ್ ನೋಡ್ರಿ, ಇದೇ ಆಗ್ಯದ. ಮನ್ಯಾಗ ಗಂಡಸ್ರು ಇದೇ ಮಾತಾಡ್ತಾರ, ಟಿವಿನ್ಯಾಗ ರೇಡಿಯೋದಾಗ್ನೂ ಇದೇ ಹೇಳ್ತಾರ. ಹಬ್ಬ ಆದಂಗ ಆಗ್ಯದ್ರಿ.
ಓಟ್ ಹಾಕೋದು ಹಬ್ಬ ಇದ್ದಂಗ್ರಿ. ಈ ಸಾರಿ ನೀವು ಓಟ್ ಯಾರಿಗ್ ಹಾಕ್ತೀರಿ?
ಯಾರಿಗೆ ಹಾಕಿದ್ರೇನು ಒಂದೇ, ಯಾರಿಗೆ ಹಾಕಬೇಕೋ ಏನೋ. ಹೋದ್ ಸಲ ಮಿಕ್ಸರ್ ಕೊಟ್ಟವ್ರಿಗೆ ಹಾಕಿದ್ ನೋಡ್ರಿ. 2 ತಿಂಗಳ್ನಾಗ ಮಿಕ್ಸರು ರಿಪೇರಿಗೆ ಬಂತು. ಗೆದ್ದವರು ಏನೂ ಕೆಲಸ ಮಾಡಲಿಲ್ಲ. ರೋಡ್ ಹೆಂಗಿದ್ದೀವು ಹಂಗೇ ಅವ.
ಹೌದ್ ನೋಡ್ರಿ, ನೀವ್ ಹೇಳೋದು ಖರೇನೇ ಅದ. ಈ ಸಲ ಕುಕ್ಕರ್ ಕೊಡ್ತಾರಂತ, ಚಲೋ ಕಂಪ್ನಿವವ ಅಂತ. ನಾನಾರ ಅವ್ರಿಗೆ ಓಟ್ ಹಾಕ್ತೀನಿ.
ಮಿಕ್ಸರ ಕುಕ್ಕರ ಸಿಗ್ತಾವಂತ ಓಟ್ ಹಾಕ್ತಾರ, ಅದ್ರಿಂದ ಏನೂ ಲಾಭ ಇಲ್ಲ ನೋಡ್ರಿ. ಅವರು ತಮ್ಮ ಅಧಿಕಾರದ ಆಸೆಗೆ ಹಿಂಗ್ ಮಾಡ್ತಾರ.
ಹ್ಞೂ, ಮತ್ತು ಅದಕ್ಕೆ ಶ್ರೀಮಂತರು ಶ್ರೀಮಂತರೇ ಆಗ್ಲತ್ತಾರ, ಬಡವರು ಬಡವರೇ ಆಗ್ಲತ್ತಾರ. ತಿನ್ನಕ ಅನ್ನ ಇಲ್ಲ, ದುಡಿಲಕ್ಕ ಕೆಲಸ ಇಲ್ಲ. ಇದೆಂಥ ದೇಶ ರೀ ಇದು? ಆ ನಾಯಕರ ತಪ್ಪಲ್ಲ, ಅಂಥವ್ರಿಗೆ ಓಟ್ ಹಾಕ್ತೀವಲ್ಲ, ಇದು ನಮ್ಮದೇ ತಪ್ಪು.
ಹಂಗೇನಿಲ್ಲ, ನಿನ್ಗ ಬಹುಶಃ ನೋಟಾ ಬಗ್ಗೆ ಗೊತ್ತಿಲ್ಲ ಅನಿಸ್ತದ. ವೋಟಿಂಗ್ ಮಷಿನ್ಯಾಗ ನೋಟ ಅನ್ನೋ ಬಟನ್ ಇರ್ತದ. ಒಂದ್ ವೇಳೆ ಯಾರೂ ಸರಿ ಅನ್ಸಿಲ್ಲಂದ್ರ ನೋಟಾ ಬಟನ್ ಒತ್ತಬೇಕು. ಮತ್ತ ಈ ಚುನಾವಣಾ ಆಯೋಗದವರು ಸಿ ವಿಜಿಲ್ ಅನ್ನೋ ಆ್ಯಪ್ ತಂದಾರ. ಹಿಂಗ ಮಿಕ್ಸರು, ಕುಕ್ಕರು ಅಥವಾ ರೊಕ್ಕ ಸಾರಾಯಿ ಕೊಡೋದು ಗೊತ್ತಾತಂದ್ರ ಅದ್ರದ್ದು ಫೋಟೋ ತೆಗೆದು ಅಥವಾ ವಿಡಿಯೋ ತೆಗೆದು ಆ ಆ್ಯಪ್ನಾಗ ಹಾಕ್ಬೇಕ. ಆಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ತಾರ.
ಕೇಳಿದ್ರಲ್ಲ ಇಷ್ಟೊತ್ತು ಬೇರೆ ಬೇರೆ ಗುಂಪಿನವರ ಮಾತುಕತೆ. ಮತದಾನವೆಂದರೆ ಸಂವಿಧಾನ ನಮಗೆ ನೀಡಿರುವಂತಹ ಅಸ್ತ್ರ. ಇದು ಪ್ರಜಾಪ್ರಭುತ್ವದ ಮೂಲ. ದಿನದಲ್ಲಿ ಕನಿಷ್ಠ ಕನಿಷ್ಠ 5 ಬಾರಿಯಾದರೂ ನಾವು ಕನ್ನಡಿಯಲ್ಲಿ ನಮ್ಮ ಮುಖವನ್ನು ನೋಡಿಕೊಳ್ಳುತ್ತೇವೆ. ಆದರೆ 5 ವರ್ಷ ನಮ್ಮನ್ನು ಆಳುವಂತಹ ನಾಯಕರ ಬಗ್ಗೆ ಇಷ್ಟು ಉದಾಸೀನವೇ? ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳಲು ಸಮಯ ಇದೆ, ಆದರೆ ಮತ ಹಾಕಲು ಇಲ್ಲವೇ ಅಥವಾ ಇರುವುದೂ ಇಲ್ಲವೇ?
ಹೌದು, ನೀನು ನಮ್ಮ ಕಣ್ ತೆರೆಸಿದೆ. ನಿಜ ನೀನು ಹೇಳಿದ್ದು. ನಾನು ಸಾಮಾನ್ಯ ಪ್ರಜೆ, ನನ್ನಿಂದ ದೇಶಕ್ಕಾಗುವ ಸೇವೆ ಎಂದರೆ ಅದು ನಾ ಹಾಕು ಮತ. ಹಾಗಾಗಿ ನಾನು ತಪ್ಪದೆ ಮತ ಹಾಕ್ತೇನೆ ಮತ್ತು ನೆರೆಹೊರೆಯ ಎಲ್ಲರನ್ನ ಕರೆದೊಯ್ತೇನೆ.
ಒಂದು ಮತದಿಂದ ಏನಾಗ್ತದ ಎಂಬ ಕಲ್ಪನೆ ಪ್ರಜೆಗಳಲ್ಲಿದೆ. ಆದರೆ ಹನಿ ಹನಿಗೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ರಾಶಿ ಎನ್ನುವ ಹಾಗೆ ಮತ ಮತ ಕೂಡಿದರೆ ದೇಶವಾಗುತ್ತದೆ. ಹಾಗಾಗಿ ಪ್ರತಿಯೊಂದು ಮತವೂ ಅಮೂಲ್ಯವಾದುದು.
ಮತದಾನ ಮಾರಾಟಕ್ಕಿರುವ ಹಕ್ಕಲ್ಲ. ಸ್ವ ಇಚ್ಛೆಯಿಂದ ನಮ್ಮ ಸ್ವಂತ ಯೋಚನೆಯಿಂದ ಜನಪರವಾಗಿ ಕೆಲಸ ಮಾಡುವ ಉತ್ತಮ ನಾಯಕರಿಗೆ ಮತ ಹಾಕೋಣ.
ಹೌದು, ನಾವು ಯಾವುದೇ ಜಾತಿ, ಮತ, ಧರ್ಮಕ್ಕೆ ಸೇರಿರಲಿ ಮತ ಹಾಕಲೇಬೇಕು. ಯಾವುದೇ ಮತ, ಜಾತಿ, ಧರ್ಮಕ್ಕೆ ಸೇರಿದ ನಾಯಕರಾಗಿರಲಿ, ಉತ್ತಮರು ಮತ್ತು ಪ್ರಾಮಾಣಿಕರು ಆಗಿದ್ದರೆ ಅವರಿಗೆ ಮತ ಹಾಕಬೇಕು. ನಮ್ಮ ಈ ಕರ್ತವ್ಯವನ್ನು ನಾವು ಜವಾಬ್ದಾರರಾಗಿ ತಪ್ಪದೇ ಮಾಡೋಣ, ದೇಶವನ್ನು ಕಟ್ಟೋಣ. ಎಲ್ಲರೂ ಜೊತೆ ಸೇರುವುದು ಆರಂಭ, ಜೊತೆಯಾಗಿರುವುದು ಅಭಿವೃದ್ಧಿ, ಜೊತೆಯಾಗಿ ಕೆಲಸ ಮಾಡುವುದು ಯಶಸ್ಸು. ಹಾಗಾಗಿ ಮತದಾನದಿಂದ ಯಾರೂ ಹಿಂದೆ ಉಳಿಯದಿರಿ, ಎಲ್ಲರೂ ಮತ ಹಾಕೋಣ. ಜೈ ಹಿಂದ್. ಧನ್ಯವಾದಗಳು.
ಇದುವರೆಗೆ ಕಾಳಗಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮಕ್ಕಳಿಂದ ಮತದಾನದ ಮಹತ್ವ ಈ ಕುರಿತು ಕಿರುರೂಪಕ ಕೇಳಿದಿರಿ. ರಚನೆ ಶ್ರೀಮತಿ ಸುಜಾತಾ ಮಾಕಲ್, ಮುಖ್ಯಸ್ಥರು, ರಾಜ್ಯಶಾಸ್ತ್ರ ವಿಭಾಗ, ಸಂಚಾಲಕರು, ಚುನಾವಣಾ ಸಾಕ್ಷರತಾ ಕ್ಲಬ್. ಭಾಗವಹಿಸಿದ ಮಕ್ಕಳು ಪ್ರಜ್ವಲ್ ಶಾಂತಪ್ಪ, ಪೂಜಾ ರಾಜಶೇಖರ್, ನೀಲಮ್ಮ ಮಲ್ಕಪ್ಪ, ಬಸಮ್ಮ ಬಸವರಾಜ್, ಅಮನ್ ಮಲ್ಲಿಕಾರ್ಜುನ್, ಜೀವನ್ ಶಿವಾನಂದ್. ಸಂಕಲನ ವೀಣಾ ಎಸ್ ಕುಲಕರ್ಣಿ, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ.
ಇದು ಇಂದಿನ ಯುವವಾಣಿ.